Praise Lord. ಬನ್ನಿರಿ ಆರಾಧಿಸೋಣ ಎಂಬ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ನಾವು ಬಯಸುವವರಾಗಿದ್ದೇವೆ. ಕರ್ತನ ನಾಮವನ್ನು ಮಹಿಮೆ ಪಡಿಸಲು ನಾವು ಬಂದಿರುವಂಥ ಸಮಯದಲ್ಲಿ ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ. ನಾವೆಲ್ಲರೂ ಕರ್ತನನ್ನು ಆರಾಧಿಸಲು ನಾವು ಸೇರಿ ಬಂದಿರುವಂಥ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇವೆ. Thank you Lord. Hallelujah. Thank you Lord. Hallelujah. ದೇವರೇ ನಿನಗೆ ಸ್ತೋತ್ರ ಸ್ವಾಮಿ. ಹಾಲೆಲೂಯಾ. ನಂಬಿಗಸ್ತನಾದ ನಮ್ಮ ದೇವರೇ ನಿನಗೆ ಸ್ತೋತ್ರ. ಹಾಲೆಲೂಯಾ. ಬಿಡುಗಡೆ ಕೊಟ್ಟಂಥ ದೇವರು ನೀನಾಗಿದ್ದೀಯ. Thank you Lord. Thank you Lord. Hallelujah. El ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದು ಒಂದು ಇಲ್ಲವೇ ಇಲ್ಲವೇ. ಆಮೇನ್. ಎಲ್ ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದು ಒಂದು ಇಲ್ಲವೇ ಇಲ್ಲವೇ. ನೀ ನುಡಿದರೆ ಎಲ್ಲವೂ ಆಗುವುದು, ನಿನ್ನ ಆಜ್ಞೆಗೆ ಎಲ್ಲವೂ ನಡೆಯುತ್ತೆ. ಆಮೇನ್. ನೀ ನುಡಿದರೆ ಎಲ್ಲವೂ ಆಗುತ್ತೆ, ನಿನ್ನ ಆಜ್ಞೆಗೆ ಎಲ್ಲರೂ ನಡೆಯುತ್ತೆ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಆಮೇನ್. ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಎಸ್ ಲಾರ್ಡ್. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಎಲ್ ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಆಮೇನ್. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. Thank you Lord. Hallelujah. ನಮ್ಮ ವಿರೋಧವಾಗಿ ಬರುವಂತ ಎಲ್ಲದರಲ್ಲೂ ನಮಗೆ ಕರ್ತನ ಜಯವನ್ನು ಕೊಡುವಾತನಾಗಿದ್ದಾನೆ. Thank you Lord. Hallelujah. ಫರೋಹನ ಸೈನ್ಯ ಬೀಳುವುದು ನಿನ್ನಯ ನಾಮಕ್ಕೆ. ಫರೋಹನ ಸೈನ್ಯ ಬೀಳುವುದು ನಿನ್ನಯ ನಾಮಕ್ಕೆ. ಕೆಂಪು ಸಮುದ್ರವು ಭಾಗಾಗುವುದು ನಿನ್ನಯ ಶಕ್ತಿಗೆ. ಕೆಂಪು ಸಮುದ್ರವು ಭಾಗಾಗುವುದು ನಿನ್ನಯ ಶಕ್ತಿಗೆ. ಎಲ್ ಶಡಾಯ್ ಹೇಳಿ ಹಾಲೆಲೂಯಾ. ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್ ಆದ. Hallelujah. Thank you Lord. Hallelujah. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಎಲ್ ಶಡಾಯ್ ಆದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಹಾಲೆಲೂಯಾ. ಓ, ನಮ್ಮ ಜೀವಿತದಲ್ಲಿ ಆತನು ಮಹತ್ ಕಾರ್ಯ ಮಾಡುವಾತನಾಗಿದ್ದಾನೆ. ಹಾಲೆಲೂಯಾ. ನಮ್ಮ ಜೀವಿತದಲ್ಲಿ ಬರುವಂತಹ ಅಡೆತಡೆಗಳನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಮುರಿದು ಹಾಕೋರಾಗಿದ್ದೇವೆ. Thank you Lord. ಅದ್ಭುತ ಮಾತ್ಪರ್ಯ ನಡೆಯುವುದು ನಿನ್ನಯ ನಾಮಕ್ಕೆ. ಅದ್ಭುತ ಮಾತ್ಪರ್ಯ ನಡೆಯುವುದು ನಿನ್ನಯ ನಾಮಕ್ಕೆ. ಅಗ್ನಿ ಕಡೆಗಳು ನೀಗಿ ಹೋಗುವುದು ನಿನ್ನಯ ಶಕ್ತಿಗೆ. ಅದ್ಭುತಗಳು ನೀಗಿ ಹೋಗುವುದು ನಿನ್ನಯ ಶಕ್ತಿಗೆ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಎಲ್ ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಹಾಲೆಲೂಯಾ. ರೋಗ ವ್ಯಾಧಿ ನೀಗುವುದು ಆತನ ನಾಮಕ್ಕೆ. Hallelujah. Thank you Lord. Thank you Lord. ಅಂಧಂತ ವ್ಯಾಧಿ ನೀಗುವುದು ನಿನ್ನಯ ನಾಮಕ್ಕೆ. Yes Lord. ವ್ಯಾಧಿ ನೀಗುವುದು ನಿನ್ನಯ ನಾಮಕ್ಕೆ. ಅಂಧಕಾರ ಸರಪಳಿ ಕಳಚಿ ಬೀಳುವುದು ನಿನ್ನಯ ಶಕ್ತಿಗೆ. ಅಂಧಕಾರ ಸರಪಳಿ ಕಳಚಿ ಬೀಳುವುದು ನಿನ್ನಯ ಶಕ್ತಿಗೆ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಎಲ್ ಶಡಾಯಾದ ದೇವರೇ, ನಿನಗೆಲ್ಲವೂ ಸಾಧ್ಯವೇ, ಅಸಾಧ್ಯವಾದದ್ದು ಒಂದು ಇಲ್ಲವೇ ಇಲ್ಲವೇ. ಎಲ್ ಶಡಾಯ್ ಆದ ದೇವರೇ, ನಿನಗೆಲ್ಲವೂ ಸಾಧ್ಯವೇ. ಆಮೆನ್. Yes Lord. ಒಂದು ಇಲ್ಲವೇ ಇಲ್ಲವೇ. ನೀ ನುಡಿದರೆ ಎಲ್ಲವೂ ಆಗುತ್ತೆ, ನಿನ್ನ ಆಜ್ಞೆಗೆ ಎಲ್ಲವೂ ನಡೆಯುತ್ತೆ. ನೀ ನೋಡಿ, ಹಾಲೆಲೂಯಾ. ಎಸ್ ಲಾರ್ಡ್. ನನ್ನ ಆಜ್ಞೆಗೆ ಎಲ್ಲವೂ ನಡೆಯುತ್ತೆ. ಹಾಲೆಲೂಯ. ಸರ್ವಶಕ್ತನಾದ ನಮ್ಮ ಕರ್ತನು ಆತನಾಗಿದ್ದಾನೆ. ಹಾಲೆಲೂಯ. ಅಸಾಧ್ಯವಾದದ್ದು ಒಂದು ಇಲ್ಲ. ಆಮೆನ್. Thank you Lord. ಒಂದು ಇಲ್ಲ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದ ಒಂದು ಇಲ್ಲ. ಎಲ್ ಶಡಾಯ್, ಎಲ್ ಶಡಾಯ್, ನಿನಗೆ ಅಸಾಧ್ಯವಾದ ಒಂದು ಇಲ್ಲ. ಹಾಲೆಲೂಯ. ಕರ್ತನೇ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. Hallelujah, hallelujah. ಓ, ನಮ್ಮ ಕರ್ತನು ನಂಬಿಗಸ್ತನಾದ ದೇವರಾಗಿದ್ದಾನೆ. ಯಾರ್ಯಾರು ಆತನನ್ನು ನಂಬುತ್ತಾರೋ ಆ ನಂಬಿಗಸ್ತ ದೇವರಾದ ಆತನು ಅಸಾಧ್ಯವಾದ ಕಾರ್ಯಗಳನ್ನು ಆತನು ಮಾಡುವ ಆತನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಅನೇಕ ರೋಗಗಳಿರಬಹುದು, ಆದರೆ ಯಾವುದಕ್ಕೂ ನಾವು ಭಯಪಡದೆ ಕರ್ತನ ನಾಮದಲ್ಲಿ ನಂಬಿಕೆಯಲ್ಲಿ ಬೇಡುವಂತಹ ಸಮಯದಲ್ಲಿ ಖಂಡಿತವಾಗಿಯೂ ಆತನು ಸ್ವಸ್ಥತೆಯನ್ನು ಒದಗಿಸುವ ಆತನ ಪ್ರೀತಿಯುಳ್ಳ ದೇವರಾತನಾಗಿದ್ದಾನೆ. ಹಾಲೆಲೂಯ. ಯಾರ್ಯಾರು ದೇವರಾತ್ಮರ ಮೂಲಕ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು ಎಂಬುದಾಗಿ ಹೇಳುವಂತಹ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಆತನು ಕೊಡುವ ಆತನಾಗಿದ್ದಾನೆ. ಹಾಲೆಲೂಯ. ಅದರ ನಂಬಿಕೆಯಿಂದಲೇ ಎಂಬ ಹಾಡನ್ನು ನಾವು ಹಾಡುವ. Thank you Lord. Hallelujah. ಕರ್ತನೇ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಅಸಾಧ್ಯವಾದ ಕಾರ್ಯವನ್ನು ಮಾಡುವಂತ ದೇವರು ನೀನಾಗಿದ್ದಿ. Thank you Lord. Thank you Lord. Hallelujah. Oh Jesus. ನಂಬಿಕೆಯಿಂದಲೇ ಮುನ್ನುಗ್ಗುವೆ, ನಂಬಿಕೆಯಿಂದಲೇ ಎಲ್ಲ ಮಾಡುವೆ, ನಂಬಿಕೆಯಿಂದಲೇ ಮುನ್ನುಗ್ಗುವೆ. ಆಮೆನ್. ಎಲ್ಲ ಮಾಡುವೆ. ಅಸಾಧ್ಯವಾಗಿ, ಅಸಾಧ್ಯವಾಗಿ ನನ್ನ ಮುಂದೆ ಇಂದು ಜಯ ನನಗೆ. ಅಸಾಧ್ಯವಾಗಿ. ಆಮೆನ್. ಎಸ್ ಲಾರ್ಡ್. ಇಂದು ಜಯ ನನಗೆ. ನಾನು ಹಿಂಜಾರುವುದಿಲ್ಲ, ಹಿಂಜಾರುವುದಿಲ್ಲ. ನಂಬಿಕೆ ಹೆಜ್ಜೆಗಳು ಮುಂದಾಗಿ ಮುಂದಾಗಿ. ಯಾರೆಲ್ಲ ತಡೆದರು, ಏನೆಲ್ಲ ನೆನೆದರು, ಹಿಂಜಾರುವುದಿಲ್ಲ. ಅಧಿಕಾರದಿಂದ ಆಜ್ಞಾಪಿಸುವೆನು, ಪ್ರತಿಕೂಲ ದೂರವಾಯಿತು. ಆಮೇನ್. ಅಸಾಧ್ಯವಾಗಿ ಏನು ಇಲ್ಲ ನನ್ನ ಮುಂದೆ ಇನ್ನು ಜಯ ನನಗೆ. ಅಸಾಧ್ಯವಾಗಿ ಏನು ಇಲ್ಲ ನನ್ನ ಮುಂದೆ ಇನ್ನು ಜಯ ನನಗೆ. ಅಪಾಯವಿದೆ ಎಂದು ಭಯವಿಲ್ಲ, ಸೋಲಾಗುತ್ತದೆಂದು ಭಯವಿಲ್ಲ. ಆಮೇನ್. Yes Lord. ಸೋಲಾಗುತ್ತದೆಂದು ಭಯವಿಲ್ಲ. ಶತ್ರು ಜಯ ಹೊಂದಿ ಭವಿಷ್ಯ ಹಾಳಾಗುವಂತೆ ಇನ್ನು ಮುಂದೆ ಭಯ ಪಡೆ. ಆಮೇನ್. ಶತ್ರು ಜಯ ಹೊಂದಿ ಭವಿಷ್ಯ ಹಾಳಾಗುವಂತೆ ಇನ್ನು ಮುಂದೆ ಭಯ ಪಡೆನು. ನಾನು. ಆಮೇನ್. Yes Lord. Hallelujah. Oh, thank you Lord. ಯಾರೆಲ್ಲ ತಡೆದರು, ಸೆಳೆದರು ಹಿಂಜಾರುವುದಿಲ್ಲ. ಅಧಿಕಾರದಿಂದ ಆಜ್ಞಾಪಿಸು. Yes Lord. Hallelujah. Thank you Lord. ಅಸಾಧ್ಯವಾಗಿ ಏನು ಇಲ್ಲ ನನ್ನ ಮುಂದೆ ಇನ್ನು ಜಯ ನನಗೆ. ಅಸಾಧ್ಯವಾಗಿ ಏನು ಇಲ್ಲ ನನ್ನ ಮುಂದೆ ಇನ್ನು ಜಯ ನನಗೆ. ರೋಗಕ್ಕೂ ಇನ್ನು ಶಾಪ ಹೇಳಿರಿ, ಪಾಪಕ್ಕೂ ನಾನು ಅಧೀನಳಲ್ಲ. ರೋಗಕ್ಕೂ ಇನ್ನು ಶಾಪಕ್ಕೂ. ಆಮೇನ್. ಆಮೇನ್. ಹಾಲೆಲೂಯ. ಪಾಪ ಬಂಧನ ಮತ್ತು ಸೈತಾನ ಶಕ್ತಿ ಜಯ ನನಗಿದೆ. ಪಾಪ ಬಂಧ. Yes Lord. ನಾವು ಬಿಡುಗಡೆ ಹೊಂದಿದ ಮಕ್ಕಳಾಗಿದ್ದೇವೆ. ಆಮೇನ್. ನಾನು ಹಿಂಜಾರುವುದಿಲ್ಲ, ನಂಬಿಕೆ ಹೆಜ್ಜೆಗಳು ಮುಂದಕ್ಕೆ ಮುಂದಕ್ಕೆ, ಯಾರೆಲ್ಲ ತಡೆ. ಆಮೇನ್. Yes Lord. ಹಿಂಜಾರುವುದಿಲ್ಲ, ಅಧಿಕಾರದಿಂದ ಆಜ್ಞಾಪಿಸುವೆನ ಪ್ರತಿಕೂಲವು ದೂರವಾಯಿತು. ಆಮೇನ್. Yes Lord. ಮಹಿಮೆಯ ದೇವರು ನೀನಾಗಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಇನ್ನು ಜಯ ನನಗೆ ಅಸಾಧ್ಯ. Hallelujah. Oh hallelujah. Yes Lord. ಯಾಕೂ ಚಿಂತೆಯಿಂದ ಇರಲಾರೆ ಚಿಂತಾ. ಹಾಲೆಲೂಯ. ಬಿಡುಗಡೆ ಕೊಡುವ ದೇವರು ನಮ್ಮ ದೇವರಾಗಿದ್ದಾನೆ. ಹಾಲೆಲೂಯ. ನಮ್ಮೊಂದಿಗೆ ಆತನು ಉತ್ತೇಜನಗೊಳಿಸುವ ಆತನಾಗಿದ್ದಾನೆ. ಆತ್ಮ ನಮ್ಮೊಂದಿಗೆ ಇರುವಂತಹ ಆತನಾಗಿದ್ದಾನೆ. ಹಾಲೆಲೂಯ. ಆಮೇನ್. ಎಂದೆಂದು ಕೈ ಬಿಡನು. ಹಾಲೆಲೂಯ. ತಕ್ಕ ಸಮಯದಲ್ಲಿ ಎಲ್ಲ ಒದಗಿಸುವ ಎಂದು ಕೈ ಬಿಡನು. ಆಮೇನ್. ನಾನು ಹಿಂಜಾರುವು ಹೇಳಿ ನಿಮ್ಮ ಬಾಯಿಂದ. ಆಮೇನ್. ಮುಂದಕ್ಕೆ ಯಾರೆಲ್ಲ ತಡೆದರು ಏನೆಲ್ಲ. ಆಮೇನ್. Yes Lord. ಕೂದಿಲ್ಲ ಅಧಿಕಾರದಿಂದ ಆಜ್ಞಾಪಿಸುವೆನ. ಆಮೇನ್. ಎಸ್ ಲಾರ್ಡ್. ಪ್ರೀತಿಸುವ ದೇವರು ನೀನಾಗಿದ್ಯಲ್ಲ ಸ್ವಾಮಿ. ಓ, ನಿನಗೆ ಅಸಾಧ್ಯದ ಯಾವುದಿಲ್ಲ ಕರ್ತನೆ. ಓ, ನಮ್ಮ ಜೀವಿತದ ಎಲ್ಲ ಬಲಹೀನತೆಯನ್ನು ದೇವ ನಮ್ಮೊಂದಿಗಿರುವಂತಹ ದೇವರು ನಮ್ಮನ್ನು ಬಲವನ್ನು ಕೊಡುವಂತ. ಅಸಾಧ್ಯವಾಗಿ ಏನೂ ಇಲ್ಲ ನನ್ನ ಮುಂದೆ ಇನ್ನು ಜಯ ನನಗೆ. ಅಸಾಧ್ಯವಾಗಿ ಏನೂ ಇಲ್ಲ ನನ್ನ ಮುಂದೆ ಇನ್ನು ಜಯ ನನಗೆ. Thank you Lord. Hallelujah. ನಂಬಿಗಸ್ತನಾದ ದೇವರು ಆತ ನಮ್ಮೊಂದಿಗಿರುವಂತಹ ದೇವರಾಗಿದ್ದಾನೆ. ಅಸಾಧ್ಯವಾದ ಕಾರ್ಯಗಳನ್ನು ಮಾಡುವಂತಹ ದೇವರು ಆತ ನಮ್ಮೊಂದಿಗಿರುವ ಆತನು, ನಮ್ಮೊಂದಿಗಿರುವ ದೇವರು ಆತನಾಗಿರುವುದಕ್ಕಾಗಿ ಓ ಆತನನ್ನು ನಾವು ಮಹಿಮೆ ಪಡಿಸುವ. Hallelujah, hallelujah. ಓ ಇವತ್ತಿನ ದಿವಸದಲ್ಲಿ ಕರ್ತನ ಮಕ್ಕಳಾದ ನಾವು ಓ ಆತನನ್ನು ತಂದೆ, ಅಪ್ಪ, ತಂದೆ ಎಂಬುದಾಗಿ ಕರೆಯುವಂತಹ ಭಾಗ್ಯಕರವಾದ ಜೀವಿತ. ಯಾಕಂದ್ರೆ ನಮ್ಮನ್ನು ಪ್ರೀತಿಸುವ ದೇವರಾಗಿದ್ದಾನೆ. ಹೆಜ್ಜೆ ಹೆಜ್ಜೆಯಲ್ಲೂ ಆತನು ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಓ ಹಾಲೆಲೂಯ. ಬಲಹೀನತೆ ಸಮಯದಲ್ಲಿ ಬಲವನ್ನು ಕೊಡುವಂತ ದೇವರಾಗಿದ್ದಾನೆ. ನಮ್ಮ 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 ಎಲ್ಲ ಚಿಂತಾಭಾರವನ್ನು ಆತನ ಮೇಲೆ ಹಾಕುವಂತ ಸಮಯದಲ್ಲಿ ಆತನು ಅದರಿಂದ ನಮಗೆ ಬಿಡುಗಡೆ ಕೊಡುವಂತ ದೇವರಾಗಿದ್ದಿ. Hallelujah, hallelujah. ಉನ್ನತನಾದ ದೇವರಾತನಾಗಿದ್ದಾನೆ. ನಮ್ಮನ್ನು ಪ್ರೀತಿಸುವ ದೇವರ ಆತನಾಗಿದ್ದಾನೆ. ಓ ಇವತ್ತಿನ ದಿವಸದಲ್ಲಿ ಆತನು ನಮ್ಮೊಂದಿಗಿದ್ದುಕೊಂಡು ಆತನ ಆತ್ಮನ ಮೂಲಕವಾಗಿ ನಮ್ಮನ್ನು ಬಲಪಡಿಸುವ ದೇವರಾತನಾಗಿದ್ದಾನೆ. Hallelujah, hallelujah. ತಂದೆ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಹಾಲೆಲೂಯ. ಓ ಪರಿಶುದ್ಧಾತ್ಮನಿಗೆ ಸ್ತೋತ್ರ ಸಲ್ಲಿಸ್ತೇವೆ. Thank you Lord. ಜೀವಿಸುವ ಆತ ನಿನಗೆ ಸ್ತೋತ್ರವಾಗಲಿ. Thank you Lord. Oh hallelujah. ಓ ನೀನೆಷ್ಟು ಒಳ್ಳೆಯವನು ಸ್ವಾಮಿ. Thank you Lord. ಓ ನಂಬಿಗಸ್ತನಾದ ನಮ್ಮ ದೇವರು ನೀನಾಗಿದ್ದಿ ಸ್ವಾಮಿ. ಹೆಜ್ಜೆ ಹೆಜ್ಜೆ ನಮ್ಮನ್ನು ಕಾಯುವ ದೇವರು. Thank you Lord. ತಂದೆ, ತಂದೆ, ಆಮೇನ್. ನೀ ಮಾತ್ರ ಸಾಕು ನನಗೆ ಯೇಸುವೇ ಆತ್ಮನೇ. ಆಮೇನ್. Yes Lord. ನೀ ಮಾತ್ರ ಸಾಕು ನನಗೆ ತಂದೆ. ಎಸ್ ಲಾರ್ಡ್. ತಂದೆ, ನೀ ಮಾತ್ರ ಸಾಕು ನನಗೆ ಯೇಸುವೇ. Yes, Lord. ನೀ ಮಾತ್ರ ಸಾಕು ನನಗೆ. ಆರಾಧನೆ, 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 ತ್ರೈಕ ದೇವರಿಗೆ ಆರಾಧನೆ, ತ್ರೈಕ ಆರಾಧನೆ ಯೇಸುವೇ. Amen. Yes, Lord. ನೀ ಮಾತ್ರ ಸಾಕು ನನಗೆ. ಆತ್ಮನೇ, ಆತ್ಮನೇ, ನೀ ಮಾತ್ರ ಸಾಕು ನನಗೆ. ನನಗಾಗಿ ಚಿಂತಿಸುವ ಪರಲೋಕ ತಂದೆ, ಎಲ್ಲವನ್ನು ಒದಗಿಸುವ ನನ್ನ ಪ್ರಿಯ ಯೇಸುವೇ, ನನಗಾಗಿ. Yes, Lord. Hallelujah. ಎಲ್ಲವನ್ನು ಒದಗಿಸುವ ನನ್ನ ಪ್ರಿಯ ಯೇಸುವೇ, ಹೆಜ್ಜೆ ಹೆಜ್ಜೆ ಕಾಯುವ ಪವಿತ್ರಾತ್ಮನೇ, ಹೆಜ್ಜೆ ಹೆಜ್ಜೆ ಕಾಯುವ. Yes, Lord. ತ್ರೈಕ ದೇವರಿಗೆ ಆರಾಧನೆ. Yes, Lord. Hallelujah. ಓ ತಂದೆಯಾದ ದೇವರು, ಆತ ನಮ್ಮನ್ನು ಪ್ರೀತಿಸುವ ಆತನಾಗಿದ್ದಾನೆ. ಓ ಆತನ ನಾಮವನ್ನು ನಾವು ಮಹಿಮೆ ಪಡಿಸುವ ಪರಿಶುದ್ಧಾತ್ಮನ ಮೂಲವಾಗಿ ನಮ್ಮೊಂದಿಗಿರುವಂತಹ ದೇವರಾತನಾಗಿದ್ದಾನೆ. Hallelujah. Thank you, Lord. ನಿಮ್ಮ ಚಿಂತೆ ಆಲೋಚನೆಗಳು ಎಲ್ಲವನ್ನು ಆತನು ತಿಳುಕೊಂಡ ಆತನಾಗಿದ್ದಾನೆ. Thank you, Lord. ನಿಮ್ಮ ಹೇಳಿ ನೀವು. ಆಮೇನ್, ಆಮೇನ್. ನನ್ನನ್ನು ಪ್ರೀತಿಸುವ ಪರಲೋಕ ತಂದೆ, ಮನಗಾಯ ಕಟ್ಟುವ ನನ್ನ ಪ್ರಿಯ ಯೇಸುವೆ. Yes, Lord. Hallelujah. ನಿಮ್ಮ ಹೃದಯದ ಮನಸ್ಸಲ್ಲಿ ಇರುವಂತಹ ಪ್ರತಿಯೊಂದು ನೋವುಗಳನ್ನು ಆತನು ಬಲ್ಲಂತ ದೇವರಾತನಾಗಿದ್ದಾನೆ. ಓ ಕರ್ತನ ಸನ್ನಿಧಾನದಲ್ಲಿ ಹಾಕಿ ಹಾಡುಗಳ ಮೂಲಕವಾಗಿ, ಆರಾಧನೆಯ ಮೂಲಕವಾಗಿ. Thank you, Lord.
ನನ್ನಾತ್ಮ ಉಜ್ಜೀವಿಸುವ ಪರಿಶುದ್ಧ ಆತ್ಮನೇ, ನನ್ನಾತ್ಮ ಉಜ್ಜೀವಿಸುವ ಪರಿಶುದ್ಧ ಆತ್ಮನೇ,
ಆಮೇನ್. ತ್ರೈಕ ದೇವರಿಗೆ ಆರಾಧನೆ. ಆಮೇನ್. ಎಸ್ ಲಾರ್ಡ್. ಆರಾಧನೆ ತಂದೆ, ತಂದೆ, ಆಮೇನ್. ನೀ ಮಾತ್ರ ಸಾಕು ನನಗೆ ಯೇಸುವೇ, ಆತ್ಮನೇ, ನೀ ಮಾತ್ರ ಸಾಕು ನನಗೆ. ಒಳ್ಳೆಯ ವರಗಳನ್ನು, ಆಮೇನ್. Thank you, Lord. ದಿವ್ಯ ಶಾಂತಿ ನೀಡಿದ ನನ್ನ ಪ್ರಿಯ ಯೇಸುವೇ, ಒಳ್ಳೆ, ಆಮೇನ್. Yes Lord, hallelujah. ದಿವ್ಯ ಶಾಂತಿ ನೀಡಿದ ನನ್ನ ಪ್ರಿಯ ಯೇಸುವೇ,
ಎಲ್ಲವನ್ನು ಉಪದೇಶಿಸಿ ನೆನಪಿಸುವ ಆತ್ಮನೇ, ಎಲ್ಲವನ್ನು ಉಪದೇಶಿಸಿ ನೆನಪಿಸುವ ಆತ್ಮನೇ,
ಆಮೇನ್. ತ್ರೈಕ
ದೇವರಿಗೆ
ಆರಾಧನೆ, ತ್ರೈಕ, ಆಮೇನ್, ಆರಾಧನೆ ಯೇಸುವೇ. Yes Lord, ಆಮೇನ್. ನೀ ಮಾತ್ರ ಸಾಕು ನನಗೆ ಆತ್ಮನೇ, ತನ್ಮನೇ. ಆಮೇನ್. ಎಸ್ ಲಾರ್ಡ್. ಸಾಕು ನನಗೆ ತಂದೆಯೇ ಯೇಸುವೇ, ತಂದೆಯೇ, ನೀ ಮಾತ್ರ ಸಾಕು ನನಗೆ ಯೇಸುವೇ. ಆಮೇನ್. Yes Lord. Amen. Yes Lord. ಸಾಕು ನನಗೆ. Thank You Lord. ಕರ್ತನೇ, ನಿನ್ನ ಪ್ರೀತಿಸುವ ದೇವರಾಗಿದ್ದಿ ಸ್ವಾಮಿ. ಹಾಲೆಲೂಯ. ನಿನ್ನ ಉನ್ನತವಾದ ಪ್ರೀತಿಯನ್ನು ಕರ್ತನೆ ರುಚಿಸಿ ನೋಡುವಂತ ಭಾಗ್ಯಕರವಾದ ಜೀವಿತಕ್ಕೆ ನಮ್ಮನ್ನು ನಡೆಸಿದ ದೇವರು ನೀನಾಗಿರೋದಕ್ಕಾಗಿ ಸ್ತೋತ್ರ. ಓ, ನಮ್ಮ ಕರ್ತನು ಸದಾ ಕಾಲ ನಮ್ಮೊಂದಿಗಿರುವಂತಹ ದೇವರಾಗಿದ್ದಾನೆ. ನಮ್ಮ ಕಷ್ಟಗಳಲ್ಲಿ, ದುಃಖಗಳಲ್ಲಿ, ಎಲ್ಲದರಲ್ಲಿಯೂ ಆತ ನಮ್ಮನ್ನು ಸಂತೈಸುವ ಆತನಾಗಿದ್ದಾನೆ. ನಮ್ಮ ಒಳ್ಳೆ ಕುರುಬನಾತನಾಗಿದ್ದಾನೆ. ಓ, ನಾವು ಆತನನ್ನು ಬಲವಾಗಿ ಹಿಡಿದುಕೊಳ್ಳುವಂಥ ಸಮಯದಲ್ಲಿ, ನಮ್ಮ ಎಲ್ಲ ಸಮಯದಲ್ಲೂ ಆತ ನಮ್ಮೊಂದಿಗಿರುವಂಥ ದೇವರಾಗಿರೋದಕ್ಕಾಗಿ ಆತನಿಗೆ ನಾವು ಸ್ತೋತ್ರ ಸಲ್ಲಿಸ್ತೇವೆ. Hallelujah, hallelujah. Thank you Lord, thank you Lord. Hallelujah. Thank you Lord. Hallelujah. Thank you Lord. Thank you Lord.
ನೀನಿದ್ದರೆ
ಆಮೇನ್. ನನ್ನ ಹೇಳಿರಿ ಪ್ರಿಯರೇ, ಕರ್ತನು ನಮ್ಮೊಂದಿಗಿದ್ದ ಆತನಾಗಿದ್ದಾನೆ. ಆತನೊಂದಿಗೆ ನಾವು ಇರುವಂತ, ಆತ ನಮ್ಮೊಂದಿಗೆ ಇರುವಂತಹ ಸಮಯದಲ್ಲಿ, ಹಾಲೆಲೂಯ, ಓ ಉನ್ನತವಾದ ಕಾರ್ಯಗಳನ್ನು ಆತನಿಗೋಸ್ಕರ ನಾವು ಮಾಡುವರಂತೆ ಆತನು ಸಹಾಯಿಸುವ ಆತನಾಗಿದ್ದಾನೆ. ಆಮೇನ್.
ನೀನಿದ್ದರೆ ನನ್ನ ಬಾಳಲ್ಲಿ ಬೇರೇನು ಬಯಸೆನು ನಾ.
ಆಮೇನ್.
ಬೇರೇನು ಬಯಸೆನು ನಾ. ಕುರುಬನು ಕುರಿಗಳ ಹುಡುಕುವ ಹಾಗೆ, ಜಿಂಕೆಯು ನೀರನ್ನು ಬಯಸುವ ಹಾಗೆ, ಕುರುಬನು.
Yes Lord. Oh, thank you Lord. ನಮ್ಮ ಕುರುಬನು ಒಳ್ಳೆ ಕುರುಬನಾಗಿದ್ದಾನೆ. ಓ, ತನ್ನ ಕುರಿಗಳನ್ನು ಆತನು ಮೇಯುವಾಗ ಮೇಯಿಸುವಂತ ದೇವರಾತನಾಗಿದ್ದಾನೆ. ಹಾಲೆಲೂಯಾ.
ನನ್ನಯ ಮನಸ್ಸು ನಿನಗಾಗಿ, ನನ್ನಯ ಮನಸ್ಸು ನಿನಗಾಗಿ ಹಾತೊರೆಯುವುದು ಓ ಯೇಸು, ಹಾತೊರೆಯುವುದು ಓ ಯೇಸು. ನೀನಿದ್ದರೆ ನನ್ನ ಬಾಳಲ್ಲಿ ಬೇರೇನು ಬಯಸೆನು ನಾ. ಬೇರೇನು ಬಯಸೆನು ನಾ. ಮಮತೆಯ ಕರಗಳ ಚಾಚಿ.
ಓ, ನಮ್ಮನ್ನು ಪ್ರೀತಿಸುವ ದೇವರಾಗಿ.
ಆತನಾಗಿದ್ದಾನೆ. ಓ, ನಾವು ಬೀಳುವಂತ ಸಮಯದಲ್ಲಿ ನಮ್ಮನ್ನು ಎತ್ತಿ ನಿಲ್ಲಿಸುವ ಆತನಾಗಿದ್ದಾನೆ, ನಮ್ಮನ್ನು ಆದರಿಸುವ ಆತನಾಗಿದ್ದಾನೆ. Hallelujah. Thank you, Lord.
ಸ್ನೇಹದ ಸ್ವರದಿಂದ ಕರೆಯುವವನೇ, ನಿನ್ನನ್ನು ಪ್ರೀತಿಸಿ ನಿನಗಾಗಿ, ನಿನ್ನನ್ನು
Amen. Yes, Lord.
ನಿನಗಾಗಿ ಬಾಳುವ.
Yes, Lord. ಓ, ನಮ್ಮ ಜೀವಿತ ಕಾಲವೆಲ್ಲ ಕರ್ತನೆ, ನಿನ್ನ ನಾಮದ ಮಹಿಮೆಗಾಗಿ, ನಿನಗಾಗಿ ಕರ್ತನೆ ಜೀವಿಸಲಿಕ್ಕಾಗುವಂತೆಯೂ ನೀನು ನಮಗೆ ಸಹಾಯಿಸು ಸ್ವಾಮಿ. Thank
ನೀನಿದ್ದರೆ ನನ್ನ ಬಾಳಲ್ಲಿ ಬೇರೇನು ಬಯಸೆನು ನಾ, ಬೇರೇನು ಬಯಸೆನು ನಾ, ನೀನಿದ್ದರೆ
ನನ್ನ. Yes, Lord. Hallelujah. Thank you, Lord. Amen.
ಬೇರೇನು ಬಯಸೆನು ನಾ.
Thank you, Lord. ತಂದೆ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಈ ಪ್ರೀತಿ ಸ್ವರೂಪನಾದ ದೇವರಾದ ನಿನ್ನನ್ನು ಕರ್ತನೆ ಕಂಡುಕೊಂಡು ನಿನ್ನ ಮಕ್ಕಳಾಗುವ ಭಾಗ್ಯ ನಮಗೆ ಅನುಗ್ರಹಿಸಿಕೊಟ್ಟಿದೆ ಸ್ವಾಮಿ. ಈ ಆರಾಧನೆಯಲ್ಲಿ ದೇವ ನೀನು ಮಹಿಮೆ ಹೊಂದುವುದಕ್ಕಾಗಿ ಸ್ತೋತ್ರ. ಯಾರೆಲ್ಲ ಕರ್ತನೆ ಇದನ್ನು ನೋಡುತ್ತಾರೋ ಸ್ವಾಮಿ, ಆತ್ಮದಿಂದ ದೇವ ತುಂಬಲ್ಪಟ್ಟವರಾಗಿ ನಂಬಿಕೆಯಲ್ಲಿ ಕರ್ತನೆ ನಿನ್ನ ಸಾನ್ನಿಧ್ಯದಲ್ಲಿ ಬೇಡಿದಂಥ ಸಮಯದಲ್ಲಿ ಕರ್ತನೆ, ಆರಾಧಿಸುವಂಥ ಸಮಯದಲ್ಲಿ, ಆರಾಧಿಸುವಂಥ ಸಮಯದಲ್ಲಿ ಸಂಪೂರ್ಣ ಬಿಡುಗಡೆಯನ್ನು ಕರ್ತನೆ ನಿನ್ನ ಮಕ್ಕಳಿಗೆ ದೇವ ಜನರಿಗೆ ಒದಗಿಸಿಕೊಟ್ಟದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೆನ್.